ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮದಾಗಿರುವಂತಹ ಮಾತೃಭಾಷೆ, ನಮ್ಮದಲ್ಲದೆ ಇರತಕ್ಕಂಥ ಆಂಗ್ಲರ ಭಾಷೆ, ಈ ಎರಡು ಭಾಷೆಗಳಿಗೆ ನಾವು ಎಷ್ಟರ ಮಟ್ಟಿಗೆ ಬೆಲೆ ಕೊಡ್ತಾ ಇದ್ದೀವಿ, ಯಾವ ಭಾಷೆಗೆ ಯಾವ ಮಟ್ಟದಲ್ಲಿ ಸ್ಥಾನವನ್ನು ಕೊಟ್ಟಿದ್ದೀವಿ ಅನ್ನೋದ್ರ ಬಗ್ಗೆ ಕೆಲವೊಂದಷ್ಟು ಆಸಕ್ತಿಕರವಾದ ವಿಷಯಗಳನ್ನು ತಿಳ್ಕೊಳ್ಳೋಣ. ಭಾಷೆ ಯಾವುದಾದ್ರೂ ಆಗಿರ್ಬೋದು, ಕನ್ನಡ ಆಗಿರಲಿ, ತೆಲುಗು ಆಗಿರಲಿ, ಮಲಯಾಳಂ ಆಗಿರಲಿ, ತಮಿಳು ಆಗಿರಲಿ, ಗುಜರಾತಿ ಆಗಿರಲಿ, ಬೆಂಗಾಲಿ ಆಗಿರಲಿ, ಯಾವುದೇ ಆಗಿರ್ಬೋದು, ಅವರವರ ರಾಜ್ಯಕ್ಕೆ ಅವರವರ ಭಾಷೆ ಅನ್ನೋದು ಮಾತೃಭಾಷೆಯಾಗಿ ಮರ್ಯಾದೆ ಕೊಡ್ತಾರೆ, ಗೌರವವನ್ನು ಕೊಡ್ತಾರೆ. ಆದರೆ ನಮ್ದಲ್ಲದೆ ಇರ್ತಕ್ಕಂಥ ಒಂದು ಇಂಗ್ಲೀಷ್ಗೆ ಎಷ್ಟರ ಮಟ್ಟಿಗೆ ಒಂದು ಸ್ಥಾನವನ್ನು ಕಲ್ಪಿಸಿದ್ದೀವಿ ಅನ್ನೋದನ್ನು ಎಲ್ಲರೂ ಗಮನಿಸಬೇಕು. ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು 78 ವರ್ಷಗಳಾದರೂ ಸಹ ಈಗಲೂ ಇಂಗ್ಲೀಷ್ ಅನ್ನೋದು ಅಗ್ರಸ್ಥಾನದಲ್ಲಿದೆ. ಬೇರೆ ಯಾವ ಭಾಷೆಗೂ ಇಲ್ಲದೆ ಇರತಕ್ಕಂಥ ಒಂದು ಗೌರವ, ಮರ್ಯಾದೆ, ಬೆಲೆ ಅನ್ನೋದು ಪರಕೀಯರಾದಂಥ ನಮ್ಮದಲ್ಲದೆ ಇರ್ತಕ್ಕಂಥ ಒಂದು ಭಾಷೆ ಆದಂಥ ಇಂಗ್ಲೀಷ್ ಭಾಷೆಗೆ ಕಲ್ಪಿಸಿಕೊಟ್ಟಿದ್ದಾರೆ. ಈಗಲೂ ಅದನ್ನು ಎಲ್ಲರೂ ಪಾಲಿಸ್ಕೊಂಡು ಅನುಸರಿಸ್ಕೊಂಡು ಅದರ ಹಿಂದೆ ಹೋಗ್ತಾ ಇದ್ದಾರೆ. ಮೆಕಾಲೆ ಎಂಬುವಂಥ ಆಂಗ್ಲ ರೋಗಿಯು ವಿಷಪೂರಿತ ಸಾಂಕ್ರಾಮಿಕ ಅಂಟು ರೋಗವೆಂಬ ಇಂಗ್ಲಿಷ್ ಎಂಬ ಬಿತ್ತನೆ ಬೀಜವನ್ನು ನಮ್ಮ ಭವ್ಯ ಭಾರತ ಕರ್ಮಭೂಮಿ ಪುಣ್ಯ ಭೂಮಿ ಮೇಲೆ ಹಾಕ್ಬಿಟ್ಟು ಹೋಗ್ಬಿಟ್ಟ. ಅದಕ್ಕೆ ಈಗ ನಾವಾಗಿ ನಾವೇ ನೀರನ್ನು ಹಾಕಿ ಗಿಡವನ್ನಾಗಿ ಬೆಳೆಸಿ ಮರವನ್ನಾಗಿ ಬೆಳೆಸಿ ಈಗ ದೊಡ್ಡದಾದ ಒಂದು ಹೆಮ್ಮರವಾಗಿ ಬೆಳೆದು ನಿಂತುಬಿಟ್ಟಿದೆ. ಈಗ ಅದರ ಬೇರುಗಳು ಪ್ರಪಂಚದಾದ್ಯಂತ ಬೆಳೆದ್ಬಿಟ್ಟಿದೆ, ಬಳಸ್ಬಿಟ್ಟಿದೆ. ಈಗ ಆ ಬೇರುಗಳನ್ನು ಕಿತ್ತಾಕೋದಕ್ಕೆ ಆಗೋದಿಲ್ಲ. ಕಿತ್ತ ಹಾಕಿದ್ರು ಕೂಡ ನಾವು ಬದುಕೋದಕ್ಕೆ ಆಗ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಬಂದು ನಿಂತಿದೆ. ಈಗ ಅವರವರ ಮಾತೃಭಾಷೆ ಅನ್ನೋದು ಅವರಿಗೆ ಯಾವ ರೀತಿ ಉಪಯೋಗ ಆಗ್ತಾ ಇದೆ ಒಂದ್ಸಲ ಸರಿಯಾಗಿ ಯೋಚನೆ ಮಾಡ್ಬೇಕು ಸ್ನೇಹಿತರೆ. ನಮ್ಮ ಭಾಷೆ ಕನ್ನಡ, ನಮ್ಮ ಭಾಷೆ ತೆಲುಗು, ನಮ್ಮ ಭಾಷೆ ಹಿಂದಿ, ನಮ್ಮ ಭಾಷೆ ಬೆಂಗಾಲಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಮಾತ್ರ ಅಷ್ಟೇ ಅದು ಉಪಯೋಗ ಆಗ್ತಾ ಇರೋದು ಅಲ್ವಾ? ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿಯಲ್ಲಿ ವ್ಯಾವಹಾರಿಕವಾಗಿ ಆಗಿರ್ಬೋದು, ನಾವು ಕೆಲಸ ಮಾಡೋಕ್ಕೆ ಆಗ್ಬೋದು, ಆ ಒಂದು ಭಾಷೆ ಅನ್ನೋದು ಉಪಯೋಗ ಆಗ್ತಾ ಇಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ, ಒಂದು ದೀನವಾದ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡು ಬಂಧಿಸಲ್ಪಟ್ಟಿದೆ. ಅವರವರ ಮಾತೃಭಾಷೆಯನ್ನು ಆಧಾರವಾಗಿಟ್ಕೊಂಡು ಕೆಲಸ ಕೇಳಕ್ಕೆ ಏನಾದರೂ ಹೋದರೆ ಯಾರು ಕೆಲಸ ಕೊಡಲ್ಲ. ಕೆಲಸ ಕೊಟ್ಟರು ಯಾವುದಾದ್ರೂ ಒಂದು ಕಂಪ್ನಿ ಮುಂದೆ, ಆಫೀಸ್ ಮುಂದೆ ಸೆಕ್ಯೂರಿಟಿಯಾಗಿ ಕೆಲಸ ಕೊಡ್ತಾರೆ. ಇಲ್ಲ ಆ ಒಂದು ಕಂಪ್ನಿಯಲ್ಲಿ ಆಫೀಸ್ ಬಾಯ್ ಆಗಿ ಕ್ಲೀನಿಂಗ್ ಮಾಡೋದಕ್ಕೆ, ಟೀ ಕೊಡೋದಕ್ಕೆ, ಅವ್ರು ಹೇಳಿದ್ದೆಲ್ಲ ತಂದು ಕೊಡೋದಕ್ಕೆ ಆ ರೀತಿಯ ಒಂದು ಕೆಲಸ ಕೊಡ್ತಾರೆ. ಆ ಒಂದು ಕೆಲಸಗಳಿಗೆ ಎಷ್ಟರ ಮಟ್ಟಿಗೆ ಸಂಬಳ ಕೊಡ್ತಾರೆ? 10,000, 12,000, ಅಮ್ಮಮ್ಮ ಅಂದರೆ ಒಂದು 15,000 ಕೊಡ್ತಾರೆ. ಅದಕ್ಕೆ ಹೆಚ್ಚಾಗಿ ಕೊಡೋದಿಲ್ಲ. ಅದೇ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಕೆಲಸ ಮಾಡಬೇಕಂದ್ರೆ ಜಾಸ್ತಿ ಓದಿರಬೇಕು, ಇಂಗ್ಲೀಷು ಗೊತ್ತಿರಲೇಬೇಕು. ಇಂಗ್ಲೀಷ್ ಗೊತ್ತಿಲ್ಲ ಅಂದರೆ ಒಳಗಡೆ ಎಂಟ್ರಿ ಕೂಡ ಇರೋದಿಲ್ಲ. ಅದು ಇಂಗ್ಲೀಷ್ ಭಾಷೆಗೆ ಮತ್ತು ನಮ್ಮ ಮಾತೃಭಾಷೆಗೆ ಇರುವಂಥ ಒಂದು ವ್ಯತ್ಯಾಸ.
ನಮ್ಮ ಮಾತೃಭಾಷೆ ಕನ್ನಡ, ನಮ್ಮ ಮಾತೃಭಾಷೆ ತೆಲುಗು, ನಮ್ಮ ಮಾತೃಭಾಷೆ ಹಿಂದಿ, ನಮ್ಮ ಮಾತೃಭಾಷೆ ಬೆಂಗಾಲಿ, ಎಷ್ಟೋ ಭಾಷೆಗಳಂತ ಎಷ್ಟೋ ಹೇಳ್ಕೊಬೋದು, ಗರ್ವದಿಂದ ಹೇಳ್ಕೊಬೋದು. ಎಷ್ಟೋ ಸಂಘಗಳನ್ನು ಇಟ್ಟಿರ್ತಾರೆ, ಕನ್ನಡ ಪರವಾಗಿ ತೆಲುಗು ಪರವಾಗಿ ಹೋರಾಟ ಮಾಡ್ತಾ ಇರ್ತಾರೆ. ಆದರೆ ಅವರು ಹೋರಾಟ ಮಾಡೋದು ಅಷ್ಟು ಮಾತ್ರ ಅಷ್ಟೇ ನೋಡಿರ್ತೀವಿ ಅಷ್ಟೇ. ಆದರೆ ಅವ್ರ ಮಕ್ಕಳು ಎಲ್ಲ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮಕ್ಕೆ ಸೇರಿದ ಒಂದು ಶಾಲೆಯಲ್ಲಿ ಸೇರಿಸಿರ್ತಾರೆ. ಬೇಕಾದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹೇಳೋದೊಂದು, ಮಾಡೋದೊಂದು, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತಾರಲ್ಲ, ಆ ರೀತಿ ಮಾಡ್ತಾ ಇರ್ತಾರೆ. ಇದು ಆತ್ಮದ್ರೋಹ, ಆತ್ಮ ವಂಚನೆ ಆಗುತ್ತೆ. ನಾವು ಏನು ಹೇಳ್ತೀವಿ, ಏನು ಮಾಡ್ತೀವಿ, ಅದಕ್ಕೆ ತಕ್ಕಂತೆ ಕೂಡ ನಮ್ಮ ನಡತೆ ಇರಬೇಕು, ನಮ್ಮ ವ್ಯವಹಾರ ಕೂಡ ಇರಲೇಬೇಕು. ಅದನ್ನೇ ಆ ಭಗವಂತ ಅನ್ನೋದು ಮೆಚ್ಚೋದು. ಹಳ್ಳಿಗಳಲ್ಲಿ ಕೂಡ ದಿನಕೂಲಿ ಮಾಡುವಂಥ ಸಾಮಾನ್ಯ ಮನುಷ್ಯನು ಕೂಡ ತಮ್ಮ ಮಕ್ಕಳನ್ನ ಆಂಗ್ಲ ಮಾಧ್ಯಮಕ್ಕೆ ಸೇರಿಸ್ತಾರೆ. ಸರ್ಕಾರಿ ಶಾಲೆಗೆ ಯಾರು ಸೇರಿಸೋದಿಲ್ಲ. ಯಾಕೆ? ಸರ್ಕಾರಿ ಶಾಲೆಯಲ್ಲಿ ಸೇರಿಸಿದರೆ, ಅದರಲ್ಲಿ ಓದಿದ್ರೆ ಅವರಿಗೆ ಭವಿಷ್ಯತ್ ಇರೋದಿಲ್ಲ, ಒಳ್ಳೆ ಕೆಲಸಗಳು ಸಿಗೋದಿಲ್ಲ, ಹೆಚ್ಚು ಸಂಬಳ ಇರ್ತಕ್ಕಂಥ ಕೆಲಸಗಳು ಸಿಗೋದಿಲ್ಲ, ಕನ್ನಡಕ್ಕೆ ಮರ್ಯಾದೆ ಇಲ್ಲ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಎಲ್ಲ ಆಂಗ್ಲ ಮಾಧ್ಯಮಕ್ಕೆ ಸೇರಿಸ್ತಾರೆ. ಅಷ್ಟರ ಮಟ್ಟಿಗೆ ಒಂದು ಆಂಗ್ಲ ಪ್ರಭಾವ, ಇಂಗ್ಲಿಷ್ ಭಾಷೆಯ ಪ್ರಭಾವ ಹರಡ್ಬಿಟ್ಟಿದೆ. ಅವರವರ ಮಾತೃಭಾಷೆಗಳನ್ನೋದು ಆಕಾಶದಲ್ಲಿ ಇರ್ತಕ್ಕಂಥ ನಕ್ಷತ್ರಗಳ ಥರ, ಅದೇ ಆಂಗ್ಲ ಭಾಷೆ ಅನ್ನೋದು ಸೂರ್ಯನ ಥರ. ಸೂರ್ಯ ಇಡೀ ಪ್ರಪಂಚಕ್ಕೆ ಯಾವ ರೀತಿ ಬೆಳಕನ್ನು ಕೊಡ್ತಾನೋ ಅದೇ ರೀತಿ ಆಂಗ್ಲ ಭಾಷೆ ಅನ್ನೋದು ಎಲ್ಲರಿಗೂ ಕೂಡ ಈಗ ಬದುಕೋದಕ್ಕೆ ದಾರಿ ತೋರಿಸುವಂಥ ಒಂದು ದಾರಿ ದೀಪ ಆಗ್ಬಿಟ್ಟಿದೆ. ಆ ರೀತಿ ನಾವೇ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಲ್ವಾ? ಏನು ಮಾಡೋದಕ್ಕೆ ಆಗೋದಿಲ್ಲ. ಪಂಚಭೂತಗಳು ಅನ್ನೋದು ಇಲ್ಲದೆ ಮನುಷ್ಯನು ಬದುಕೋದಕ್ಕೆ ಯಾವ ರೀತಿ ಸಾಧ್ಯ ಇಲ್ವೋ ಅದೇ ರೀತಿ ಆಂಗ್ಲ ಭಾಷೆ ಅನ್ನೋದು ಇಲ್ಲದೆ ಯಾವೊಬ್ಬ ಮನುಷ್ಯನು ಕೂಡ ಬದುಕೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆ ರೀತಿ ಆಗ್ಬಿಟ್ಟಿದೆ. ಕರೆಂಟ್ ಇದ್ರೇನೆ ಈ ಮಿಷಿನ್ಗಳೆಲ್ಲ ಕೆಲಸ ಮಾಡೋದು. ಅದೇ ರೀತಿ ಆಂಗ್ಲ ಭಾಷೆ ಅನ್ನೋದು ಮನುಷ್ಯನ ಬಾಯಲ್ಲಿ ಇದ್ರೇನೆ ಅವನಿಗೆ ಒಂದು ಮರ್ಯಾದೆ, ಅವನಿಗೆ ಒಂದು ಗೌರವ, ಅವನ ಕೆಲಸಗಳಿಗೆ ಕೂಡ ಸುಲಭಕರವಾದ ಒಂದು ಮಾರ್ಗದ ರೀತಿಯಲ್ಲಿ ಇಂಗ್ಲಿಷ್ ಭಾಷೆ ಆಗ್ಬಿಟ್ಟಿದೆ. ಮನುಷ್ಯನ ಶರೀರದಲ್ಲಿ ರಕ್ತ ಇದ್ರೆ ಮಾತ್ರ ಅವನು ಜೀವಂತವಾಗಿ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ರಕ್ತ ಇಲ್ಲ ಅಂದರೆ ಅವನು ಸತ್ತೋಗ್ತಾನೆ. ಅದೇ ರೀತಿ ಆಂಗ್ಲ ಭಾಷೆ ಅನ್ನೋದು ಮನುಷ್ಯನ ವ್ಯವಹಾರಿಕವಾಗಿ ಕೆಲಸ ಕಾರ್ಯಗಳಿಗೂ ಕೂಡ ಇಂಗ್ಲಿಷ್ ಇಲ್ಲದೆ ಯಾವುದೇ ರೀತಿ ಮನುಷ್ಯನು ಬದುಕೋದಕ್ಕೆ ಆಗೋದಿಲ್ಲ. ಅವನ ಕೆಲಸ ಕಾರ್ಯಗಳು ಕೂಡ ನಡೆಯೋದಿಲ್ಲ. ಇಂಗ್ಲಿಷ್ ಇಲ್ಲ ಅಂದರೆ ಮನುಷ್ಯನ ಒಂದು ಜೀವನ, ಅವನ ಕೆಲಸ ಕಾರ್ಯಗಳು ಶೂನ್ಯ ಆದಂಗೆ ಆಗ್ಬಿಡುತ್ತೆ. ಓದಿರೋರು ಮಾತ್ರ ಇಂಗ್ಲಿಷ್ ಮಾತಾಡ್ತಾರೆ, ಅವರಿಗೆ ಇಂಗ್ಲಿಷ್ ಚೆನ್ನಾಗಿ ಗೊತ್ತು ಅಂದ್ಕೊಳ್ತೀವಲ್ವಾ? ಆದರೆ ಅವಿದ್ಯಾವಂತ, ಅನ್ಎಜುಕೇಟೆಡ್ಡು, ಹಳ್ಳಿಗಳಲ್ಲಿ ಇಂಗ್ಲಿಷ್ ಅನ್ನೋದು ಏನು ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಒಬ್ಬ ಸಾಮಾನ್ಯ ಮನುಷ್ಯನು, ದಿನ ಕೂಲಿ ಮಾಡುವವನು, ವ್ಯವಸಾಯ ಮಾಡುವವನು ಕೂಡ ಅವನಿಗೇ ಗೊತ್ತಿಲ್ದಂಗೆ ಇಂಗ್ಲಿಷನ್ನು ಬಳಸ್ತಾ ಇರ್ತಾನೆ, ಅದು ಅವ್ರಿಗೆ ಗೊತ್ತಿರೋದಿಲ್ಲ. ಮನುಷ್ಯನು ಪ್ರತಿದಿನ ನಿದ್ದೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ದಿನನಿತ್ಯ ಬಳಕೆಯಲ್ಲಿ ನಾವು ಉಪಯೋಗಿಸುವಂಥ ಪ್ರತಿಯೊಂದು ಕೂಡ ಇಂಗ್ಲಿಷ್ ಪದನೇ. ಬಟ್ಟೆಯಲ್ಲೂ ಕೂಡ ಅಷ್ಟೇ, ಟವಲ್ ಅಂತೆ, ಶರ್ಟ್ ಅಂತೆ, ಪ್ಯಾಂಟ್ ಅಂತೆ, ಬನೀನಂತೆ, ಮತ್ತು ಎಲೆಕ್ಟ್ರಿಕಲ್ ಐಟಮಲ್ಲಾಗಿರ್ಬೋದು, ಪ್ಲಾಸ್ಟಿಕ್ ಐಟಮಲ್ಲಾಗಿರ್ಬೋದು, ಪ್ರತಿಯೊಂದು ಕೂಡ ಇಂಗ್ಲಿಷ್ ಪದನೇ. ಬೇಕಾದರೆ ಗಮನಿಸಿ, ನಮಗೆ ಗೊತ್ತಿಲ್ಲದಂಗೆ ಎಷ್ಟೋ ಒಂದು ಇಂಗ್ಲಿಷ್ ಪದಗಳನ್ನು ಬಳಸ್ತಾ ಇರ್ತೀವಿ, ಮತ್ತು ನಮಗೆ ಇಂಗ್ಲಿಷ್ ಬರೋದೇ ಇಲ್ಲ ಸ್ವಾಮಿ ಅಂತ ನಾವೇ ಹೇಳ್ತಾ ಇರ್ತೀವಿ. ಎಷ್ಟೊಂದು ಮುಗ್ಧತೆ, ಎಷ್ಟೊಂದು ಅಮಾಯಕತೆ ಅಲ್ವಾ ನಮ್ಮದು. ನಮಗೆ ಗೊತ್ತಿಲ್ಲದಂಗೆ ಇಂಗ್ಲಿಷ್ ಎಂಬ ಭಾಷೆಯ ಒಂದು ಇಂಜೆಕ್ಷನ್ನನ್ನು ಒಳಗಡೆ ಹಾಕಿಬಿಟ್ರೆ ನರನಾಡಿಗಳಲ್ಲಿ ಯಾವ ರೀತಿ ವ್ಯಾಪಿಸ್ಬಿಟ್ಟಿದೆಯೋ ಆ ರೀತಿ ಇಂಗ್ಲಿಷ್ ಅನ್ನೋದು ಅನಿವಾರ್ಯ ಆಗ್ಬಿಟ್ಟಿದೆ. ಇಂಗ್ಲಿಷ್ ಇಲ್ಲದೆ ಬದುಕೋದಕ್ಕೆ ಆಗೋದೇ ಇಲ್ಲ, ಆ ರೀತಿ ಇಂಗ್ಲಿಷ್ ಪ್ರಭಾವ ಬೀರ್ತಾ ಇದೆ. ಇನ್ನೂ ಸರಳವಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳಬೇಕಂದ್ರೆ, ಅವರವರ ಮಾತೃಭಾಷೆಗಳನ್ನೋದು ಸಣ್ಣ ಸಣ್ಣ ಹಳ್ಳಿಗಳಿದ್ದಂಗೆ ಅಲ್ವಾ? ಇಂಗ್ಲಿಷ್ ಅನ್ನೋದು ಬೆಂಗಳೂರಿದ್ದಂಗೆ. ಹಳ್ಳಿ ಜನರು ಎಲ್ಲ ಸೇರಿ ಬೆಂಗಳೂರಲ್ಲಿ ಯಾವ ರೀತಿ ಬದುಕ್ತಾ ಇದ್ದಾರೋ ಆ ರೀತಿ ಅವರವರ ಮಾತೃಭಾಷೆಗಳಿಗೆ ಸಂಬಂಧಿಸಿದ ಪ್ರತಿಯೊಬ್ಬರು ಕೂಡ ಇಂಗ್ಲಿಷ್ ಎಂಬ ಬೆಂಗಳೂರಿನ ನಗರಕ್ಕೆ ಬಂದು ಏನೇನೋ ಕೆಲಸ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಈಗ ಯೋಚನೆ ಮಾಡಿ ಸ್ನೇಹಿತರೆ, ಮಾತೃಭಾಷೆಗೆ ಯಾವ ರೀತಿ ಬೆಲೆ ಇದೆ, ಆಂಗ್ಲ ಭಾಷೆಗೆ ಯಾವ ರೀತಿ ಬೆಲೆ ಇದೆ. ಮಾತೃಭಾಷೆಗಳನ್ನೋದು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ತಾಲೂಕು ಪಂಚಾಯತಿ ಅಧ್ಯಕ್ಷರು, MLAಗಳು, MPಗಳು ಇಷ್ಟರು ಮಾತ್ರ ಅಷ್ಟೇ, ಇಷ್ಟಕ್ಕೆ ಅವರ ಅಧಿಕಾರ, ಅವರಿಗೆ ಪವರ್ ಇರೋದು ಅಲ್ವಾ? ಆದರೆ ಆಂಗ್ಲ ಭಾಷೆ ಅನ್ನೋದು ಸರ್ವಾಧಿಕಾರಿಯಾದಂತಹ ಪ್ರಧಾನಮಂತ್ರಿ ಇದ್ದಂಗೆ. ಪ್ರಧಾನಮಂತ್ರಿ ಹೇಳಿದ್ರೆ ಇವರು ಎಲ್ಲರೂ ಕೇಳಬೇಕು, ಇವರೆಲ್ಲರೂ ಕೂಡ ಪ್ರಧಾನಮಂತ್ರಿ ಒಬ್ಬ ಅಂಡರಲ್ಲಿ ಇರ್ತಾರೆ ಅಲ್ವಾ? ಆ ರೀತಿ ಇಂಗ್ಲಿಷ್ ಅನ್ನೋದು ಸುಪ್ರೀಂ ಪವರ್ ಆಗಿ ಹೀಗೆ ಕೆಲಸ ಮಾಡ್ತಾ ಇದೆ. ಇದು ಹೆಮ್ಮೆಯಿಂದ ಹೇಳ್ಕೋಬೇಕಾ ಇಲ್ಲ ಅವಮಾನದಿಂದ ಹೇಳ್ಕೋಬೇಕಾ? ನಮಗೆ ನಾವೇ ಅವಮಾನಿಸ್ಕೊಂಡು ಅದಕ್ಕೆ ಬೆಲೆ ಕೊಟ್ಕೊಂಡು ನಮ್ಮ ಬೆಲೆಯನ್ನು ನಾವೇ ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ. ನಾಚಿಕೆ ಆಗಬೇಕು ನಮಗೆಲ್ಲ ಅಲ್ವಾ? ಈಗಿನ ಪ್ರಪಂಚದಲ್ಲಿ ಇಂಗ್ಲಿಷ್ಗೆ ಬೆಲೆ, ಮಾತೃಭಾಷೆಗಳಿಗೆ ಬೆಲೆ ಇಲ್ಲ. ಇಂಗ್ಲಿಷ್ ಗೊತ್ತಿದ್ರೇನೆ ಎಲ್ಲರೂ ಮರ್ಯಾದೆ ಕೊಡ್ತಾರೆ, ಗೌರವ ಕೊಡ್ತಾರೆ. ಇಂಗ್ಲಿಷ್ ಗೊತ್ತಿದ್ರೇನೆ ಅವರಿಗೆ ಒಂದು ಒಳ್ಳೆ ಸ್ಥಾನಮಾನ ಸಿಗುತ್ತೆ, ಒಳ್ಳೆ ಸಂಬಳ ಸಿಗುತ್ತೆ, ಲಕ್ಷಗಟ್ಟಲೆ ಸಂಬಳ ಸಿಗುವಂಥ ಒಂದು ಕೆಲಸಗಳು ಸಿಗ್ತವೆ. ಇಂಗ್ಲೀಷೇ ಸರ್ವಾಧಿಕಾರಿ, ಇಂಗ್ಲೀಷೇ ಸುಪ್ರೀಂ ಅಂತ ಎಷ್ಟೇ ಹೇಳ್ಬೋದು. ಆದರೆ ಮಾತೃಭಾಷೆಗೆ ಇರುವಂತಹ ಒಂದು ಬೆಲೆ, ಗೌರವ, ಹೆಮ್ಮೆ, ಪವಿತ್ರತೆ ಅನ್ನೋದು ಇಂಗ್ಲಿಷ್ ಭಾಷೆಗೆ ಇಲ್ಲ. ಸಂಪಾದನೆ ಮಾಡೋದಕ್ಕೆ ಅಷ್ಟೇ, ವ್ಯವಹಾರಿಕ ಭಾಷೆಗೋಸ್ಕರ ಅಷ್ಟೇ ಇಂಗ್ಲೀಷನ್ನು ಬಳಸ್ತಾರೆ. ಅದು ಬಿಟ್ಟು ಬೇರೆ ಯಾವುದೇ ರೀತಿಯಲ್ಲಿ ಉಪಯೋಗ ಇರೋದಿಲ್ಲ. ನಮ್ಮ ಮಾತೃಭಾಷೆಗಳಿಗೆ ಹೋಲಿಸ್ಕೊಂಡ್ರೆ ಇಂಗ್ಲಿಷ್ ಬರೀ ಜುಜುಬಿ. ಸ್ನೇಹಿತರೆ, ಬೇಕಾದರೆ ಗಮನಿಸಿ, ನಮ್ಮ ವರ್ಣಮಾಲೆಗಳಿರ್ತಾವಲ್ಲ ಅಕ್ಷರಗಳು, ಆಯಿಂದ ಹಿಡಿದು ಳವರೆಗೂ ಎಷ್ಟು ಅಕ್ಷರಗಳಿದಾವೋ ಆ ಅಕ್ಷರಗಳನ್ನ ಆ ಅನ್ನ ಆ ಅಂತಾನೇ ಹೇಳ್ತೀವಿ, ಈ ಅನ್ನ ಈ ಅಂತಾನೇ ಹೇಳ್ತೀವಿ, ಹೂ ಅನ್ನ ಹೂ ಅಂತಾನೆ ಹೇಳ್ತೀವಿ, ಕಾ ಅನ್ನ ಕಾ ಅಂತಾನೆ ಹೇಳ್ತೀವಿ. ಪ್ರತಿಯೊಂದು ಅಕ್ಷರ ಯಾವ ರೀತಿ ಇದೆಯೋ ಆ ಅಕ್ಷರವನ್ನ ಅದೇ ರೀತಿ ಹೇಳ್ತೀವಿ. ಆದ್ರೆ ಇಂಗ್ಲಿಷ್ ಹಾಗಲ್ಲ. ಲಂಗು ಲಗಾಮ್ ಇಲ್ಲದೆ ಇರ್ತಕ್ಕಂಥ ಮರ್ಯಾದೆ ಗೊತ್ತಿಲ್ಲದೆ ಇರತಕ್ಕಂಥ ಒಂದು ಥರ್ಡ್ ಕ್ಲಾಸ್ ಭಾಷೆ ಅಂತಾನೆ ಹೇಳ್ಬೋದು. ಯಾವ ರೀತಿ ಬೇಕಾದರೆ ಗಮನಿಸಿ. KA ಅಂದರೆ ಕ ಅಂತ ಹೇಳ್ತೀವಿ, KI ಅಂದರೆ ಕಿ ಅಂತ ಹೇಳ್ತೀವಿ ಅಲ್ವಾ? KA ಅಂದರೆ ಕೆ ಅಂತ ಹೇಳ್ತೀವಿ. ಈ ರೀತಿ ಪ್ರತಿಯೊಂದು ಅಕ್ಷರ ಕೂಡ ನೀವು ಗಮನಿಸ್ಬೋದು. ಒಂದು ಪದದ ಅರ್ಥ ಆಗಿರ್ಬೋದು, ಊರಿನ ಹೆಸರಾಗಿರ್ಬೋದು, ಅಲ್ಲಿ ಬರ್ದಿರೋದು ಒಂದು, ನಾವು ಹೇಳೋದು ಒಂದು, ಪ್ರೊನೌನ್ಸೇಷನ್ನೇ ಬೇರೆ ಆಗ್ಬಿಡುತ್ತೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ ನೋಡಿ ಸ್ನೇಹಿತರೆ, ಇಂಗ್ಲೀಷಲ್ಲಿ KA ಅಂದರೆ ಕನ್ನಡದಲ್ಲಿ ಕ ಅಂತ ಹೇಳ್ತೀವಲ್ಲ, KI ಅಂದರೆ ಕಿ ಅಂತ ಹೇಳ್ತೀವಿ, KE ಅಂದರೆ ಕೆ ಅಂತ ಹೇಳ್ತೀವಿ, KAI ಅಂದರೆ ಕೈ ಅಂತ ಹೇಳ್ತೀವಿ. ಈ ರೀತಿ ಪ್ರತಿಯೊಂದಕ್ಕೂ ಕೂಡ ಒಂದು ಅಕ್ಷರಗಳು ಅದಕ್ಕಂತೆ ಮ್ಯಾಚ್ ಆಗಬೇಕು. ಆದರೆ ಇಂಗ್ಲೀಷ್ ಅಕ್ಷರಗಳು ಯಾವ ರೀತಿ ಅದಲು ಬದಲು ಮೆಂಟ್ಲು ಮೆಂಟ್ಲು ಥರ ಅವರು ಬಳಸಿ ನಮಗೆ ಮೆದುಳಿಗೆ ಬಿಟ್ಬಿಟ್ಟಿದ್ದಾರೆ. ಅದೇ ಅದು ಒಂದು ಪ್ರಪಂಚದ ರೀತಿಯಲ್ಲಿ ಅದು ಆಳ್ತಾ ಇದೆ. ಯಾವ ರೀತಿ ನೋಡಿ ಬೇಕಾದರೆ, CUP cup ಅಂತ ಹೇಳ್ತಾರೆ. ಈಗ ಎಲ್ಲರೂ ಹೇಳೋದು ಕೂಡ CUP cup ಅಂತ ಹೇಳ್ತಾರಲ್ವಾ? ಆದರೆ ಅದು C ಅನ್ನೋ ಒಂದು ಅಕ್ಷರನ ಕ ಅಂತ ಯಾವ ರೀತಿ ಬಳಸ್ತಾರೆ ಅಲ್ವಾ? CUP ಸುಪ್ ಅಂತ ಹೇಳ್ಬೋದಲ್ವಾ? ಕಪ್ ಅಂತ ಏನಕ್ಕೆ ಹೇಳ್ತಾರೆ? ಮತ್ತೆ ಜಗ್ಗು, JUG ಜಗ್ ಅಂತ ಹೇಳ್ತಾರಲ್ವಾ? ಅದು ಹೇಗಾಗುತ್ತೆ? ಜುಗ್ಗಾಗಲ್ವಾ? ಅದೇ ರೀತಿ ಪಂಪು, PUMP pump ಅಂತ ಹೇಳ್ತಾರಲ್ವಾ? PU ಪೂ ಆಗುತ್ತಲ್ಲ, ಪಂಪ್ ಅಂತ ಏನಕ್ಕೆ ಬಳಸ್ತಾರೆ? ಎಷ್ಟೋ ಇದೆ ಸ್ನೇಹಿತರೆ. ಸ್ನೇಕು, SNAKE snake ಅಂತ ಹೇಳ್ತಾರಲ್ಲ, ಅದು ಕರೆಕ್ಟಾಗಿ ಹೇಳ್ಬೇಕಂದ್ರೆ ಸ್ನಕೆ ಅಂತ ಬರುತ್ತೆ ನಮ್ಮ ಕನ್ನಡ ಅಕ್ಷರಗಳಿಗೆ ಹೋಲಿಸ್ಕೊಂಡ್ರೆ. ಅದೇ ರೀತಿ ಎಷ್ಟೋ ಇದಾವೆ, ಎಷ್ಟೋ ಪದಗಳಿದ್ದಾವೆ. ಪ್ರತಿಯೊಂದು ಅಕ್ಷರ ಕೂಡ, ಪ್ರತಿಯೊಂದು ಪದವೂ ಕೂಡ ಅರ್ಧಂಬರ್ಧ ಇಲ್ಲದಿರ್ತಕ್ಕಂಥ ಮಿಶ್ರಣ ಆಗಿರ್ತಕ್ಕಂಥ ಒಂದು ಭಾಷೆ ಆಂಗ್ಲ ಭಾಷೆ, ಇಂಗ್ಲೀಷ್ ಭಾಷೆ. ಅದೇ ನಮ್ಮ ಮಾತೃಭಾಷೆ ಹಾಗಿಲ್ಲ. ಯಾವ ರೀತಿ ಅಕ್ಷರಗಳಿದ್ದಾವೆ ಅದೇ ರೀತಿ ನಾವು ಅರ್ಥ ಇರುತ್ತೆ, ಅದೇ ರೀತಿ ನಾವು ಹೇಳ್ತೀವಿ. ಇಷ್ಟೇ ನಮ್ಮ ಮಾತೃಭಾಷೆಗೆ ಮತ್ತು ಇಂಗ್ಲೀಷ್ ಭಾಷೆಗೆ ಇರುವಂಥ ಒಂದು ವ್ಯತ್ಯಾಸ. ನಮ್ಮ ಮಾತೃಭಾಷೆಯನ್ನು ನಾವು ಕಂಡಮ್ಮಾಗಿ ನೋಡ್ತೀವಿ, ಇಂಗ್ಲೀಷ್ ಭಾಷೆಗೆ ಒಂದು ಗೌರವವಾದ ಒಂದು ಸ್ಥಾನವನ್ನು ಕೊಟ್ಟಿರ್ತೀವಿ. ಅದಕ್ಕೆ ಯಾವ ಭಾಷೆ ಆದರೂ ಅವರವರ ಮಾತೃಭಾಷೆ ಅನ್ನೋದು ಅವರವರಿಗೆ ಹೆಮ್ಮೆ, ಅವರವರ ಗೌರವವಾಗಿ ಹೇಳ್ಕೊಳ್ಳುವಂಥ ಒಂದು ಭಾಷೆ. ಅದೇ ರೀತಿ ನಮ್ಮ ಕನ್ನಡ ಅಕ್ಷರಗಳಾದಂತಹ ಟ ಮತ್ತು ತ ಎರಡು ಅಕ್ಷರಗಳಲ್ವಾ? ಈ ನಮ್ಮ ಎರಡು ಅಕ್ಷರಗಳಾದಂಥ ಕನ್ನಡ ಪದಗಳಿಗೆ ಇಂಗ್ಲೀಷ್ನಲ್ಲಿ ಟಿ ಅನ್ನೋದು ಬಳಸ್ಬಿಡ್ತಾರೆ. ಅದೇ ರೀತಿ ಡ ಮತ್ತು ದ ಈ ಎರಡು ಅಕ್ಷರಗಳಿಗೆ ಡಿ ಅಂತ ಬಳಸ್ತಾರೆ. ಅರ್ಧಂಬರ್ಧನೇ ಇರೋದಿಲ್ಲ. ಇಂಗ್ಲೀಷಲ್ಲಿ ಬರೀ 26 ಅಕ್ಷರ ಅಷ್ಟೇ ಅಲ್ವಾ? ನಮ್ಮ ಕನ್ನಡದಲ್ಲಿ 49 ಅಕ್ಷರಗಳು. ಕಡಿಮೆ ಇರ್ತಕ್ಕಂಥ ಆ ಒಂದು ಪದಗಳಿಗೆ ನಮ್ಮ ಪದಗಳಿಗೆ ಮ್ಯಾಚ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಅಕ್ಷರಗಳಲ್ಲಿ ಕೂಡ ನಮ್ಮದೇ ಒಂಥರ ಮೇಲ್ಗೈ. ಅದೇ ರೀತಿ ಇಂಗ್ಲೀಷ್ ಪದವಾದಂಥ ಒಂದು ಜಿ ಅಲ್ವಾ, ಜಿನ ಗಾ ಅಂತನೂ ಬಳಸ್ತಾರೆ, ಜ ಅಕ್ಷರಗಳು ಬಳಸ್ತಾರೆ. ಇದರಲ್ಲೂ ಕೂಡ ಅದ್ರ ಬದಲು ಮೆಂಟ್ಲು ಮೆಂಟ್ಲು. ಓ ಅನ್ನೋ ಇಂಗ್ಲೀಷ್ ಅಕ್ಷರನ ಓ ಅಂತನೂ ಬಳಸ್ತಾರೆ, ಆ ಅಂತನೂ ಬಳಸ್ತಾರೆ. ಅದೇ ರೀತಿ ಯು ಅನ್ನೋ ಅಕ್ಷರನ ಉ ಅಂತನೂ ಬಳಸ್ತಾರೆ, ಆ ಅಂತನೂ ಬಳಸ್ತಾರೆ ಅಲ್ವಾ? ಓ ಅನ್ನೋದನ್ನ ನೋಡ್ಕೋಬೇಕಾದ್ರೆ ಆರೆಂಜು ಆ ಅಂತ ಬಳಸ್ತಾರೆ ಅಲ್ವಾ? ಅದೇ ರೀತಿ PU pump, ಅದನ್ನ ಉ ಅಂತಾನೂ ಬಳಸ್ತಾರೆ. ಮತ್ತೆ ಬಂಕು, BUNK bunk, ಅದನ್ನ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಬುಂಕ್ ಅಂತ ಅರ್ಥ ಬರುತ್ತಲ್ವಾ? ಆದ್ರೆ ಯು ಅನ್ನ ಆ ಅಂತ ಬಳಸ್ತಾರೆ. ಇದೇ ರೀತಿ ಎಷ್ಟೋ ಒಂದು ಅಕ್ಷರಗಳ ಒಂದು ಉದಾಹರಣೆ. ಅದಕ್ಕೆ ಅದೊಂದು ಲಂಗು ಲಗಾಮ್ ಇಲ್ಲದೆ ಇರ್ತಕ್ಕಂಥ, ಅದಲು ಬದಲು ಕಲಬೆರಕೆ ಇರ್ತಕ್ಕಂಥ ಒಂದು ಭಾಷೆ ಇಂಗ್ಲಿಷ್ ಭಾಷೆ. ಎಷ್ಟೇ ಹೇಳಿದ್ರು ಏನೇ ಹೇಳಿದ್ರು ಕೂಡ ಆಂಗ್ಲ ಭಾಷೆ ಅನ್ನೋದು ಈ ಸ್ಥಾನದಲ್ಲಿದೆ, ನಮ್ಮ ಮಾತೃಭಾಷೆ ಅನ್ನೋದು ಈ ಸ್ಥಾನದಲ್ಲಿದೆ. ಆಂಗ್ಲ ಭಾಷೆ ರಾಜ ಇದ್ದಂಗೆ ಅದು ಅಧಿಕಾರ ಆಳ್ತಾ ಇದೆ. ಆದರೆ ನಮ್ಮ ಮಾತೃಭಾಷೆ ಅನ್ನೋದು ಸೇವಕನ ಥರ ಇದೆ. ನಿಜವಾಗ್ಲೂ ಬೇಜಾರಾಗುತ್ತೆ ಹೇಳ್ಕೊಳ್ಳೋದಕ್ಕೆ, ಏನು ಮಾಡೋದಕ್ಕಾಗೋದಿಲ್ಲ. ಆಂಗ್ಲ ಭಾಷೆಯ ಒಂದು ಬೇರುಗಳು ಬಲ್ತ್ಬಿಟ್ಟು ಸರ್ವವ್ಯಾಪ್ತಿಯಾಗಿ ಹರಡ್ಕೊಂಡು ಬಿಟ್ಟಿದೆ. ಈಗ ಅದನ್ನು ಕಿತ್ತಾಕೋದಕ್ಕೆ ಆಗೋದೇ ಇಲ್ಲ. ಅದರ ಬೇರುಗಳು ಎಲ್ಲೆಲ್ಲಿ ಹೋಗಿ ತೂರ್ಕೊಂಡಿರ್ತವೆ ಅಂತ ಪರೀಕ್ಷೆ ಮಾಡೋದಕ್ಕೂ ಆಗೋದಿಲ್ಲ, ಕಂಡುಹಿಡಿಯೋದಕ್ಕೂ ಆಗೋದಿಲ್ಲ. ಅಡ್ಜಸ್ಟ್ ಮಾಡಿಕೊಂಡು ಬದುಕಲೇಬೇಕು.